ಹೇ ನನ್ನ ಮುದ್ದು, ಎಲ್ರಿಗಿದ್ದೀರಿ? ನಮಸ್ಕಾರ. NamJagathu ಕುಟುಂಬಕ್ಕೆ ಹಾರ್ದಿಕ ಸ್ವಾಗತ. ಇವತ್ತೊಂದು ಹೊಸ ರೀತಿ coffee ಮಾಡುತ್ತಿದ್ದೇನೆ, ಬನ್ನಿ ನೋಡ್ಕೊಂಡು ಬರುವ. ಹೊಸ ಕಾಫಿಗೆ ಬೇಕಾಗುವಂಥ ಸಾಮಗ್ರಿಗಳು: ರಾಗಿ ಹಿಟ್ಟು, ನಾಲ್ಕು ಚಮಚ coffee ಫಿಲ್ಟರು, ಅರ್ಧ ಕಪ್ಪು ಹಾಲು ಮತ್ತು ಸಕ್ಕರೆ. ಈಗ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರುವ ಬನ್ನಿ ವೈವಸ್. ವೈವಸ್, ಇದಕ್ಕೆ ಎಷ್ಟು ರಾಗಿ ಹಿಟ್ಟು ಬೇಕು ಅಷ್ಟನ್ನು ಹಾಕಿಕೊಂಡು ಚೆನ್ನಾಗಿ ಗಂಟು ಇಲ್ಲದ ಹಾಗೆ ಮಿಕ್ಸ್ ಮಾಡಬೇಕು ವೈವಸ್. ರಾಗಿ ಹಿಟ್ಟನ್ನು ಮುದ್ದೆಗೆ ಹೇಗೆ ಮಾಡ್ತೀವಿ ಅದೇ ರೀತಿ ಇಷ್ಟು ದಪ್ಪ ಇರಬೇಕು. ರಾಗಿ ಕ್ರೀಮು ರೆಡಿ ವೈವಸ್. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕಂತ ತೋರಿಸ್ತೀನಿ. ಇದಕ್ಕೆ ಅರ್ಧ ಕಪ್ಪು ಹಾಲನ್ನು ಹಾಕಬೇಕು ವೈವಸ್. ನಿಮ್ಮ ಸಿಹಿಗೆ ತಕ್ಕಷ್ಟು ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಹಾಲಲ್ಲಿ ಮೆಲ್ಟ್ ಆಗಬೇಕು. ಈಗೇನು ಮಾಡ್ಬೇಕಂತ ತೋರಿಸ್ತೀನಿ. ಅದೇ ಹಾಲಿಗೆ ಈ ರೀತಿ ರಾಗಿ ಕ್ರೀಮನ್ನು ಹಾಕಿ ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ತೋರಿಸ್ತೇನೆ ಏನು ಮಾಡಬೇಕು ಅಂತ. ಈ coffee ಫಿಲ್ಟರಿಗೆ ರಾಗಿ ಕ್ರೀಮನ್ನು ಹಾಕಿ ಈ ರೀತಿ ಮಾಡಿರ್ತೀವಲ್ಲ, ಅದನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ವೈವಸ್. ಇದೇನು ಗೊತ್ತಾ? ಇದು ರಾಗಿ ಮೋಚ coffee. ವೈವಸ್, ಇದು ಬಹಳ ಟೇಸ್ಟಿ. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ. ಇದು coffee ಪ್ರಿಯರಿಗಂತೂ ಬಹಳ ಟೇಸ್ಟಿ ಕೊಡುತ್ತೆ ವೈವಸ್. ಬಹಳ ಟೇಸ್ಟಿ coffee ಪ್ರಿಯರಿಗಂತೂ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳೋದನ್ನ ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.